BJP ನಾಯಕ CT Ravi ಹೇಳಿಕೆಗೆ Narendraswamy ವಾಗ್ದಾಳಿಯನ್ನ ನಡೆಸಿದ್ದಾರೆ. CT Ravi ಅವರೇ ನಿಜವಾದಂತಹ ದೇಶದ್ರೋಹಿಗಳು ಎನ್ನುವ ಮುಖಾಂತರವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. BJP ಗರ ವಿರುದ್ಧ ಏಕವಚನದಲ್ಲೇ Narendraswamy ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ಮಂಡ್ಯದಲ್ಲಿ ನಡೆದಂತಹ ಬಾವುಟದ ಬೆಂಕಿ ಮತ್ತಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. Congress ಹಾಗೆ BJP ನಡುವಿನ ಮಾತಿನ ಚಕಮಕಿ ಹಾಗೆ ಜಟಾಪಟಿಗೆ ಸಾಕ್ಷಿ ಆಗ್ತಾ ಇದೆ. CT Ravi ಅವರು ಹೇಳಿಕೆ ನೀಡಿದ್ರು, ಪಾಕಿಸ್ತಾನಕ್ಕೆ ಹೋಗ್ಲಿ ತಾಲಿಬಾನ್ ಬಾವುಟ ಅಂತ. ರಾಷ್ಟ್ರಧ್ವಜವನ್ನ ತಾಲಿಬಾನ್ಗೆ ಹೋಲಿಸಿದಾತ CT Ravi ಅಂತ BJP ಗರ ವಿರುದ್ಧ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ Narendraswamy ಅವರು. Congress ಪಾಳೆಯದಲ್ಲೂ ಈ ಬಾವುಟದ ಬೆಂಕಿ ಮತ್ತಷ್ಟು ಕಿಡಿಯನ್ನ ಹೊತ್ತಿಸ್ತಾ ಇದೆ. Congress ವಿರುದ್ಧ BJP ಗರು ಕೂಡ ನೇರ ನೇರವಾಗಿಯೇ ವಾಗ್ದಾಳಿಯನ್ನ ನಡೆಸಿದ್ರು. ಈಗ Congress ನಾಯಕರು ಕೂಡ ಮುಗಿಬಿದ್ದಿದ್ದಾರೆ.
तालिबान ध्वजा लगा, आज Congress हनुमान ध्वज निकाल करके, हनुमान ध्वज निकाल करके तालिबान ध्वजा लगाना चाहता था।
सर, हनुमान ध्वज लगा के ही जाएंगे आप?
हाँ, लगाएंगे, हनुमान ध्वज लगाएंगे। वो जमाना हो गया, तालिबान लगाने का जमाना हो गया। आज Congress हनुमान ध्वज निकाल करके, हनुमान ध्वज निकाल करके तालिबान ध्वजा लगाना चाहता था।
सर, हनुमान ध्वज लगा के ही जाएंगे आप?
हाँ, लगाएंगे, हनुमान ध्वज लगाएंगे। वो जमाना हो गया, तालिबान लगाने का जमाना हो गया। आज Congress हनुमान ध्वज निकाल करके, हनुमान ध्वज निकाल करके तालिबान ध्वजा लगाना चाहता था।
सर, हनुमान ध्वज लगा के ही जाएंगे आप?
हाँ, लगाएंगे, हनुमान ध्वज लगाएंगे। वो जमाना हो गया, तालिबान लगाने का जमाना हो गया। आज Congress हनुमान ध्वज निकाल करके।
ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ, ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ. ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ CT Ravi ಅಯೋಗ್ಯ. ಒಬ್ಬ ಸಿಟಿ ರವಿನ ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ. ಯಾಕೆ ಗೊತ್ತಾ? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾನೆ. ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ ಬರ್ತಾ ಇದ್ದಾರೆ? ಏನ್ರಿ ರಾಷ್ಟ್ರಕ್ಕೆ ಅವಮಾನ ಮಾಡ್ತಾ ಇದಾರೆ, ಧ್ವಜಕ್ಕೆ ಅವಮಾನ ಮಾಡ್ತಾರೆ, ಹೆತ್ತ ತಾಯಿಗೆ ಅವಮಾನ ಮಾಡ್ತಾರೆ. ಹೌದು, ಮಾಡ್ತೀವಿ, ಈಗ ಮಾಡೇ ಮಾಡ್ತೀವಿ. ನಮ್ಮ ಸರ್ಕಾರ ನಾವು ಯಾಕ್ರೆ ಭಯ ಪಡ ಆ ಗಾಂಡುಗಳಿಗೆ? ಅವ್ರು ಗಾಂಡುಗಳವರು, ನಾವು ಗಂಡಸು ಮಕ್ಕಳು. ನೋಡಿ, ಅವೆಲ್ಲ ನೋಡಿ ಹೇಳ್ತೀನಿ ತಿಳ್ಕೊಳ್ಳಿ. ಯಾಕೆ ಈ ವಿಚಾರ ಹೇಳ್ತೀನಿ? ರಾಷ್ಟ್ರೀಯ ಭಾವನೆ ಬಂದಾಗ ದೇಶಕ್ಕೆ ಪ್ರಾಣ ಕೊಡೋಕ್ಕೂ ನಾವು ತಯಾರಿದ್ದೀವಿ. ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷದವರು ಇಂಥವ್ರನ್ನ ಬಹಳ ಜನ ನೋಡಿದ್ದೀವಿ.
ಇನ್ನೊಂದು ಹಿರಿಯರೊಂದು ಕೇಳಿ ಕೇಳಿ ಒಂದು ನಿಮಿಷ, ಇವ್ರ ಮಾತಿಗೆ ಉತ್ತರ ಕೊಡ್ತೀನಿ, ನಿಮಗೆ ಬರ್ತೀನಿ. ಇವ್ರ ಮಾತು
CT Ravi ವಿರುದ್ಧ ಕ್ರಮ ಆಗತ್ತಾ ಸರ್?
ಯಾವುದು?
ಅವರ ಪದ ಬಳಕೆ ವಿರುದ್ಧ ಕ್ರಮ ಆಗತ್ತಾ?
ಹೌದು, ನಾನೇ ಕೇಸ್ ಕೊಡ್ತೀನಿ ಅವನ ವಿರುದ್ಧ.
ಯಾವಾಗ ಯಾವಾಗ ಇವತ್ತೇ ಕೊಡ್ತೀರಾ?
ಇದೇ ಇವತ್ತೇ ಕೊಡ್ತಾ ಇದ್ದೀನಿ.
ಆ ಸ್ಟೇಟ್ಮೆಂಟ್ ಕಾಪಿ ಕೊಡಿ ಸರ್.
ಹೌದು ಹೌದು. ಯಾವ್ದು ಯಾಕೆ ಸ್ಟೇಟ್ಮೆಂಟ್ ಕೊಡ್ಬೇಕು?
FIR ಮಾಡಿ ಒಂದು ಕಾಪಿ ಕೊಡಿ ಸರ್.
ಸ್ವಲ್ಪ ಕೇಳಿ ನೋಡಿ, ಕೇಳಿ.
ಯಾಕಂತ ಹೇಳಿದ್ರೆ ನ್ಯಾಷನಲ್ ಫ್ಲಾಗಿಗೆ ಅವಮಾನ ಮಾಡೋದು ನೀವೇ ಹೇಳಿದ್ರಿ.
ಹೌದು ಹೌದು, ಓಪನ್ ಆಗಿದೆ ಅದು ಹೌದು. ಸೋಷಿಯಲ್ ಮೀಡಿಯಾದಲ್ಲಿ ತಾಲಿಬಾನ್ ಧ್ವಜ ಅಂತ ಆರ್ಸಕ್ ಹೋಗಿದ್ದಾರೆ ಅಂತ ಹೇಳ್ತಾನೆ ಅವನು.
ಹೌದು, ಅದಕ್ಕೆ ಯಾವಾಗ
ಯಾರು ಅದು ರೇ? ನೀವು ಮಾಧ್ಯಮ ಸ್ನೇಹಿತ ಕೇಳಿ, ಸಿ ಪ್ರೊಫೆಷನ್ಗೆ ಧಕ್ಕೆ ತರ ಅಂತ ಮಾತಾಡಬೇಡಿ.
ನೀವೇ ಕಂಪ್ಲೇಂಟ್ ಕೊಡ್ಬೋದಲ್ಲ ಸರ್? Yes sir.
ನಾನು open, I am on record.
Okay, ಅಂದ್ರೆ ನಾಳೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅವ್ರ ವಿರುದ್ಧ ಕ್ರಮ ಆಗುತ್ತೆ.
ನಾನು I am on record. ನಾನು ಕೇಳಿ ಕೇಳಿ, I am on record. ಯಾಕೆ ಹೇಳ್ತೀನಿ, ಆ ತಾಲಿಬಾನ್ ಧ್ವಜನ ಹಾರ್ಸಕ್ ಹೋಗಿದ್ದಾರೆ ಅಂತಾರೆ. ಯಾವ ಧ್ವಜನ ಹಾರ್ಸಕ್ ಹೋಗಿದ್ದಾರೆ ಅಂತ ಹೇಳ್ತಾರದು? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಕರಿತಿದ್ದಾನೆ. ಹೌದಾ? ಒಬ್ಬರು ಮಾತಾಡ್ರಪ್ಪ, ಒಂದ್ಸಾರಿ ಒಬ್ಬರು ಮಾತಾಡಿ. ಹೇಳ್ತೀನಿ, ಅದಕ್ಕೇನು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದು ನಾನು ಅದನ್ನ ಹೇಳ್ತೀನಿ ಅದನ್ನ. ಹಾ ನೋಡಿ, ನಾನು ಹೇಳ್ತಾ ಇದ್ದೀನಿ ಕೇಳಿ. ನನ್ನ ತಾಯಿಗೆ ಅವಮಾನ ಮಾಡ್ತಕ್ಕಂಥವ್ರಿಗೆ ಆ ಪದ ಉಪಯೋಗಿಸೋದ್ರಲ್ಲಿ ತಪ್ಪೇನಲ್ಲ. ಯಾಕೆ ಈ ಮಾತು ಹೇಳ್ತೀನಿ, ರಾಷ್ಟ್ರ ಧ್ವಜವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲ್ಸಿದ್ರೆ ಒಬ್ಬ ಭಾರತೀಯನಾಗಿ ನಾನು ಸುಮ್ಮನೆ ಕೂರ್ಬೇಕಾ? ನಾನು ಕೇಳಿಲ್ಲ, ನಾನು ವೈಯಕ್ತಿಕವಾಗಿ ಮಾತಾಡ್ತಿಲ್ಲ. ನಾನು
ಈಗ ಇದ್ರ ವಿರುದ್ಧ BJP ಕಾರ್ಯಕರ್ತರು ಈಗ ಮತ್ತೆ ಮಾತಾಡ್ತಾರೆ, ಸಮಾಜ ಸ್ವಾಸ್ಥ್ಯ ಹಾಳಾಗತ್ತಲ್ಲ, ನೀವು ಅದಕ್ಕೆ ಸೊಲ್ಯೂಷನ್ ಅಂತ ಕೊಡ್ಬೇಕಲ್ಲ ಸರ್, ಸೊಲ್ಯೂಷನ್ ಅಂತ ಕೊಡ್ಬೇಕಲ್ಲ.
ನಡೆ ಕೇಳಿ ಕೇಳಿ ಕೇಳಿ, ನಾನು ಹೇಳ್ತೀನಿ ಕೇಳ್ರಿ ಕೇಳ್ರಿ ಸ್ವಲ್ಪ, ಕೇಳ್ರಿ ಸ್ವಲ್ಪ
ಈಗ ಏಕವಚನ ಪದ ಬಳಕೆ ಅಂತಾರೆ.
ಕೇಳಿ. ನಾನು ನಮ್ಮ
ಅನಂತ್ ಕುಮಾರ್ ಅವರು ಮುಖ್ಯಮಂತ್ರಿ.